ಪ್ರಭು ಕ್ರೀಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ಇಂದಿನ ಈ ದಿವ್ಯ ಕರುಣೆಯ ಜಪಸರದಲ್ಲಿ ನಮ್ಮ ಎಲ್ಲಾ ದಂಪತಿಗಳಿಗಾಗಿ ಪ್ರಾರ್ಥಿಸೋಣ ಸಂತಾನ ಭಾಗ್ಯವಿಲ್ಲದೆ ಪರಿತಪಿಸುತ್ತಿರುವ ಇವರಿಗೆಲ್ಲರಿಗೂ ಪ್ರಭು ಏಸುವಿನ ದಿವ್ಯ ಕರುಣೆ ಇವರ ಮೇಲೆ ಹರಿದು ಬಂದು ಇವರಿಗೆ ಬೇಕಾದಂತಹ ಸಂತಾನ ಭಾಗ್ಯವನ್ನು ಪ್ರಭು ಏಸು ಕ್ರೀಸ್ತರು ದಯ ಪಾಲಿಸಲಿ ಎಂದು ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮ್ನೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಧನ್ಯರು ಸಂತ ಮರಿಯಾದ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪ್ರಾರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭುವನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಗ ಧರಿಸಿದ ಕನ್ಯಾಮರ ಮನವರಲ್ಲಿ ಜನಿಸಿದರು ಅಧಿಕಾರದಲ್ಲಿ ಆತನೆಯನ್ನು ಅನುಭವಿಸಿ ಸ್ವಲ್ಪ ಸಮಾಧಿ ಮಾಡಲ್ಪಟ್ಟರು ಇಳಿದು ಮೂರನೆಯ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತವಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಧರ್ಮ ಧರ್ಮಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮನೆಯ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಸುಧನ್ಯರು ಸಂತಾಮರಿ ಮಳಿಯಾದ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮ್ಮ ಮಳೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮೊಡನೆ ಇದ್ದಾರೆ ನೀವು ಧನ್ಯರು ಮತ್ತು ನಿಮ್ಮ ಅದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ಮನದ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪ್ರೀತನಿಗೂ ಸುತನಿಗೂ ಮತ್ತು ಪವಿತ್ರಾರ್ಥರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಇವರಿಗಾಂತರಕ್ಕೂ ಆಮೇಲೆ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಮೃತರಾಗಿ ಮೂರನೇ ದಿನ ಪುನರುತ್ಥಾನರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दये तोरि ऐषु प्रभुविना कठिना यातनया फलवागे डी लोककु दे तोरे प्रभुविना कठिना यातनया फलवागे नमगु इडी लोककु प्रभुविना कटिना यातनया फलवागे नमगु इडी लोककु देतो యేసు ప్రభు వినా కటినా యాత్నేయా ఫలవాయి నమగుడి లోకకు దయతోరి యేసు ప్రభు వినా కటినా యాత్నేయా ఫలవాయి నమగుడి లోకకు దయతోరి యేసు ప్రభు వినా కటినా యాత్నేయా ఫలవాయి डी लोककु दये तोरि एसु प्रभुविना इना कठिना यातनया फलवागी नमगु इडी लोकक्कु दये तोरि ऐषु प्रभु इना कठिना यातनया फलवागी नमगु इडी लोकक्कु दये तोरि पावना देव पावन शक्रे पावना अनन्तरे नमगु मगो इडिलोकगो द्रये तु पावना देव अनन्तरे मगो इडिलोकको द्रयेतो पावन देवरे पावन शक्तरे पावन अनन्तरे न मगो इडिलोकको द्रयेतो रहस्य ಏಸು ಪುನರುತ್ಥಾನರಾದ ನಂತರ ನಲವತ್ತನೇ ದಿನ ಸ್ವರ್ಗಾರೋಹಣರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ भुविना कटिना यातनया फलवागे नमगु इडी लोककु दये तोरि येसु प्रभुविना कटिना यातनया फलवागी गु इडी लोककु देतो प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु दये तोरे యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగుడి లోకకు దయి తోరి యేసు ప్రభు వినా కటినా యాత్నేయా ఫలవాగి डी लोककु देतो प्रभुना कठिन यातनया फलवा नम इडी लोककू देतो प्रभुवि कठिन यातनया फलवामगु इडी लोककू देतो येसु प्रभुविना कटिना यातनया फलवागे नमगु मु इडिलोकको दायतो रे पावना देव रे पावन पावना अनन्त नमगु न मगो

ಮೂರನೇ ರಹಸ್ಯ ಪವಿತ್ರಾತ್ಮರು ಮಾತೆ ಮರಿಯಮ್ಮನವರ ಹಾಗೂ ಪ್ರೇಷಿತರ ಮೇಲೆ ಇಳಿದು ಬಂದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ ನಮಗೂ ಇಡೀ ಲೋಕಕ್ಕೂ ದಯೆ ತೋರಿ येसु प्रभुविना कठिना यातनया फलवागे नमगु इडी लोककु देतो प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे നമഗുരിഡിലോകക്കു ദയീതൂരി യേശുപ്രభుവിനാ കഠിനയാതനയാ ഫലവായി നമഗുരിഡിലോകക്കു ദയീതൂരി യേശുപ്രభుവിനാ കഠിനയാതനയാ ഫലവായി നമഗുരിഡിലോകക്കു ദയീതൂരി యేసు ప్రభు వినా కటినా యాతనేయ ఫలవాంగీ నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాంగీ నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాంగీ डी लोककु दये तोरिसुप्रभुना कठिन यातनया फले नमगु मु इडी लोककु दये पावना देवरे पावन शक्तरे पावना अनंतरे नमगु लोक कु द्रये पावन देवरे पावन शक्तरे पावन न नमगु इडी लोककु द्रये तु पावन देवरे पावन शक्ता ನಾಲ್ಕನೇ ರಹಸ್ಯ ದೇವ ಮಾತೆ ಸ್ವರ್ಗ ಸ್ವೀಕೃತರಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे लोककु देतोप्रभुविना कठिना यातनया फलवागे नमगु इडी लोककु दये तोरि ईसुप्रभुविना कठिना यातनया फलवागे नमगु इडी लोक देतो प्रभुविना कठिना यातनया फलवामगु इडी लोकू देतो प्रभुविना कठिन यातनया फलवा नमगु యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నయా ఫలవాగి नमगु इडी लोकक्कु दये तोरि एसु प्रभुविना कठिना यातनया फलवागी नमगु इडी लोकक्कु दये तोरि ऐषु प्रभुविना कठिना यातनया फलवागी नमगु इडी लोकक्कु दये तोरि देव पावन शक् पावन अगन्तरे न मु रिलोकु द्रयितो पावन्या देव पावन शक्रे पावन अगन्त ಐದನೇ ರಹಸ್ಯ ದೇವಮಾತೆ ಸ್ವರ್ಗದ ಹಾಗೂ ಸಕಲ ಸಂತರ ರಾಣಿಯಾಗಿ ಕಿರೀಟ ಧಾರಣಿಯಾದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागी नमगु इडी लोकक्कु दये तोरे प्रभुविना कठिना यातनया फलवाहि नमगु इडी लोकक्कु दये तोरि एसु प्रभुविना कठिना यातनया फलवाहि नमगु इडी लोककु देतो యేసు ప్రభు వినాకటిన యాత్మయా ఫలవాయి నమగు విడి లోకకు దయితురీ యేసు ప్రభు వినాకటిన యాత్మయా ఫలవాయి నమగు విడి లోకకు దయితురీ యేసు ప్రభు వినాకటిన యాత్మయా ఫలవాయి नमगु इडी लोककु दये तोरि एषु प्रभुना कठिना यातनया फलवागी नमगो इडी लोकको दये तोरि एसु प्रभुना कठिना यातनया फलवागी नमगु इडी लोकको दये तोरि पावन्या देव वे पावनय पावन अनन्तरे न मगो इडिलोकगु द्रये तु पावन देव पावनय शक्रे पावना अनन्तरे इडी लोक कु दे तोरि पावन देवरे पावन शक्तरे पावन ನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಹರಸೆಂ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಳಿತ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆ